ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿರವರು ಲೋಕಸಭೆ ಮತ್ತು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಮತ್ತು ಮಹಿಳಾ ವಿರೋಧಿ ಧೋರಣೆ, ಅವಾಚ್ಯ ಮತ್ತು ಅಸಂವಿಧಾನಿಕ ಪದ ಬಳಕೆ ಮತ್ತು ವರ್ತನೆಯ ವಿರುದ್ಧ ಕ್ವೀನ್ಸ್ ರಸ್ತೆ ಕೆಪಿಸಿಸಿ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಾಜರಾಜೇಶ್ವರಿ ನಗರ ಕಾಂಗ್ರೆಸ್ ಮುಖಂಡರಾದ ಜಯಕುಮಾರ್ ರವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು.
ಇಡೀ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪೂಜಿಸ್ತಾ ಬಂದಿರುವಂತ ದೇಶ ಇದು. ಅವ್ರಿಗೆ ಸದನದಲ್ಲಿ ಅವಳ ಅವರು ಅಮಿತ್ ಶಾ ಮಾತಾಡ್ತಾರಲ್ಲ, ಅದು ಸರಿನಾ ಅಂತ ಹೇಳಿ ಬಿಜೆಪಿಯವರು ಅವರೇ ಮನವರಿಕೆ ಮಾಡ್ಕೊಳ್ಬೇಕು ಅಂತ ಹೇಳಕ್ ಇಷ್ಟ ಬಯಸ್ತೀನಿ. ಹೌದು, ಅಂಬೇಡ್ಕರ್ ಅಂಬೇಡ್ಕರ್ ಅವ್ರಿಗೆ ಆ ಅವಮಾನ ಮಾಡೋ ರೀತಿನಲ್ಲಿ ಅವರು ಸದನದಲ್ಲಿ ಮಾತಾಡಿದ್ದಾರೆ. ಅದನ್ನ ಕೇಳಿಸ್ಕೊಂಡಿದ್ದಂತ ಎಲ್ಲ ಬಿಜೆಪಿ ನಾಯಕರುಗಳು ಕೂತ್ಕೊಂಡು ಚಪ್ಪಾಳೆ ಹೊಡಿತಾರೆ. ಇದು ಸದಿ ಸರಿ ಅನ್ಸಿದ್ರೆ ಅವ್ರಿಗೆ ಸಂಬಂಧ ಅನ್- ಅನ್ಸುತ್ತಾ ಅಂತ ಕೇಳಿ ಅವ್ರಿಗೇನೆ. ಇದನ್ನ ಇಡೀ ದೇಶ ಅಂಬೇಡ್ಕರ್ನ ಪೂಜಿಸುವಂತ ದೇಶ ಇದು ಅಂತದ್ ಬಿಟ್ಬಿಟ್ಟು ಇವ್ರನ್ನ ಅಂಬೇಡ್ಕರ್ನ ಆ ರೀತಿಯಲ್ಲಿ ಮಾತಾಡ್ತಾರಲ್ಲ. ಒಂದು ಪಕ್ಷ ಹೇಳ್ಬೇಕು ಅಂದ್ರೆ ದೇವ್ರಿಗಿನ ಹೆಚ್ಚಾಗಿದ್ದಾರೆ ಅಂಬೇಡ್ಕರ್. ಸದನದಲ್ಲಿ ನಮ್ ಸಂವಿಧಾನ ಕೊಟ್ಟಿದ್ದಾರೆ, ಅವ್ರಿಗೆ ಗೌರವಿಸ್ಬೇಕು, ಪೂಜಿಸ್ಬೇಕು. ನಿಮ್ ಕೇಳೋ ಯೋಗ್ಯತೆ ಇಲ್ಲ ಅಂದ್ರೆ ಅವ್ರ ಬಗ್ಗೆ ಮಾತಾಡ್ಬೇಡಿ ಬಿಜೆಪಿ ಅವ್ರಿಗೆ. ನಾನು ಹೇಳೋದಕ್ಕೆ ಇಷ್ಟ ಬಯಸ್ತೀನಿ.
ಇವೆಲ್ಲ ಅವಹೇಳನಕಾರಿ ಹೇಳಿಕೆ ಯಾಕೆ ಬೇಕು ಸರ್ ಬಿಜೆಪಿ ಸರ್ಕಾರಕ್ಕೆ?
ಸರ್, ಇದು ಕುತಂತ್ರ ರಾಜಕೀಯ ಮಾಡ್ತಾ ಇದಾರೆ. ಹಿರಿಯರು ಏನು ನಮ್ ಸ್ವತಂತ್ರ ತಂದ್ಕೊಟ್ರು ಅವ್ರನ್ನೆಲ್ಲ ಮರೀತಾ ಇದಾರೆ. ಅವ್ರನ್ನ ಸ್ವತಂತ್ರ ತಂದ್ಕೊಟ್ಟಿರೋರ್ನ ಮರೆಯುವಂತ ಮೂರ್ಖರು ಯಾರನ್ನ ಇದಾರೆ ಅಂದ್ರೆ ಅದು ಬಿಜೆಪಿ ಸರ್ಕಾರದವರು ಅಂತ ಹೇಳಕ್ ಇಚ್ಛ ಬಯಸ್ತೀನಿ.